ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಮುಖವಾದ ಕೃತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ, the Grammar of Kannada Language ಕೃತಿ ರಚಿಸಿದವರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. So The Grammar of Kannada Language ಕೃತಿಯನ್ನು ರಚಿಸಿದಂಥವರು ರೆವರೆಂಡ್ ವಿಲಿಯಂ ಕ್ಯಾರಿ, ಅದೇ ರೀತಿ ಜಾನ್ ಮ್ಯಾಕ್ರೆಲ್, ಥಾಮಸ್ ಹಡ್ಸನ್, ಅದೇ ರೀತಿ ರೆವರೆಂಡ್ ಜಿಗರ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ರೆವರೆಂಡ್ ವಿಲಿಯಂ ಕ್ಯಾರಿ ಅಂತಕ್ಕಂಥವ್ರು The Grammar of Kannada Language ಎಂಬ ಕೃತಿಯನ್ನು ಬರೀತಾರೆ. ಸೊ ಹಾಗಾದರೆ 1820ರಲ್ಲಿ ಜಾನ್ ಮ್ಯಾಕ್ರೆಲ್ ಅಂತಕ್ಕಂಥವ್ರು ಕನ್ನಡ ವ್ಯಾಕರಣವನ್ನು ರಚನೆ ಮಾಡ್ತಾರೆ. ಸೊ ಕನ್ನಡ ವ್ಯಾಕರಣ ಅಂತಕ್ಕಂತಹ ಕೃತಿಯನ್ನು ಬರೆದಂಥವ್ರು ಜಾನ್ ಮ್ಯಾಕ್ರೆಲ್ ಅಂತೇಳಿ. 1859ರಲ್ಲಿ ಥಾಮಸ್ ಹಡ್ಸನ್ ಅಂತಕ್ಕಂತಹ ವ್ಯಕ್ತಿ An Elementary Grammar of Kannada and Canarese ಅಂತಕ್ಕಂತಹ ಒಂದು ಕೃತಿಯನ್ನು ಆತ ಬರೀತಾನೆ. ಸೊ ರೆವರೆಂಡ್ ಜಿಗ್ಲರ್ ಅಂತಕ್ಕಂತಹ ವ್ಯಕ್ತಿ A Practical Key to the Canarese Language ಅಂತಕ್ಕಂಥ ಕೃತಿಯನ್ನು ಆತ ಬರೀತಾನೆ. ಸೊ ಇವೆಲ್ಲವೂ ಕೂಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಕೃತಿಗಳಾಗ್ತವೆ. ಸೊ ನೋಟ್ ಮಾಡ್ತಾ ಹೋಗಿ ಸ್ನೇಹಿತರೆ. ಸೊ ಕಿಟೆಲ್ ಅವರು 1894ರಲ್ಲಿ ಕನ್ನಡ ಇಂಗ್ಲೀಷ್ ನಿಘಂಟನ್ನು ಬರೀತಾರೆ. ಅದೇ ರೀತಿ 1896ರಲ್ಲಿ ಸೊ ಕನ್ನಡ ವ್ಯಾಕರಣ ಎಂಬ ಕೃತಿಯನ್ನು ಕೂಡ ಅವರು ಬರೀತಾರೆ. ಸೊ ಇದು ಕೂಡ ತಮಗೆ ಗೊತ್ತಿರಲಿ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, 1838ರಲ್ಲಿ ಹೊಸಗನ್ನಡ ನುಡಿಗನ್ನಡಿ ಕೃತಿಯನ್ನು ಬರೆದಂಥವ್ರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ದೂಡು ನರಸಿಂಹ ಮುಳುಬಾಗಿಲು, ಅದೇ ರೀತಿ ಬಿ.ಎಂ. ಶ್ರೀ, ನೆಕ್ಸ್ಟು ಕೃಷ್ಣಮಾಚಾರ್ಯ, ಅದೇ ರೀತಿಯಾಗಿ ಟಿ.ಎಸ್. ವೆಂಕಣ್ಣಯ್ಯ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರವನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಕೃಷ್ಣಮಾಚಾರ್ಯ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ಸೊ ಕೃಷ್ಣಮಾಚಾರ್ಯ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಅದೇ ರೀತಿ 1899ರಲ್ಲಿ ದಂಡು ನರಸಿಂಹ ಮುಳುಬಾಗಿಲವರು ನುಡಿಗಟ್ಟು ಎಂಬ ಕೃತಿಯನ್ನು ಬರೀತಾರೆ. ಅದೇ ರೀತಿ ಕನ್ನಡ ಕೈಪಿಡಿಯನ್ನು ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿದೆ. ಸೊ ಕನ್ನಡ ಕೈಪಿಡಿಯನ್ನು ಸಿದ್ಧಪಡಿಸಲು ಕಾರಣೀಭೂತರಾದಂತಹ ಪ್ರಮುಖ ವ್ಯಕ್ತಿಗಳನ್ನ ನಾವಿಲ್ಲಿ ನೋಡ್ತಾ ಬಂದಾಗ ಬಿ.ಎಂ. ಶ್ರೀಕಂಠಯ್ಯ, ಅದೇ ರೀತಿ ಟಿ.ಎಸ್. ವೆಂಕಣ್ಣಯ್ಯ, ನೆಕ್ಸ್ಟು ಟಿ. ಶ್ರೀನಿವಾಸಾಚಾರ್ಯ, ನೆಕ್ಸ್ಟು ಬಿ. ಕೃಷ್ಣಪ್ಪ ಅಂತಕ್ಕಂಥವ್ರು ಸೊ ಕನ್ನಡ ಕೈಪಿಡಿಯನ್ನು ಸಿದ್ಧಪಡಿಸಲು ಸೊ ಸಹಕಾರ ಮಾಡಿದಂಥ ವ್ಯಕ್ತಿಗಳಾಗ್ತಾರೆ. ನೆಕ್ಸ್ಟು 1890ರಲ್ಲಿ ಎಂ. ರಾಮಸ್ವಾಮಿಯವರು ಕರ್ನಾಟಕ ವಾಗ್ವಿದಾಯಿನಿ ಅಂತಕ್ಕಂಥ ಕೃತಿಯನ್ನು ಬರೀತಾರೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. 1922ರಲ್ಲಿ ರಚಿತವಾದಂತಹ ವಿ. ಮಲ್ಲಪ್ಪನವರ ಶಬ್ದಸಾರ ಅಂತಕ್ಕಂಥ ಕೃತಿಯು ಕೂಡ ನಮಗೆ ಮುಖ್ಯವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು 1878ರಲ್ಲಿ ಸೊ ಮ.ಪ್ರ. ಪೂಜಾರವರ ಕನ್ನಡ ನುಡಿಗನ್ನಡಿ ಮತ್ತು ಛಂದೋ ಮಂಜರಿ ಅಂತಕ್ಕಂಥ ಕೃತಿಗಳು ಕೂಡ ಸೊ ಪ್ರಮುಖವಾಗ್ತವೆ. ಸೊ ಇದೆಲ್ಲವನ್ನು ಕೂಡ ನೀವು ನೋಟ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3, The Grammatical Structure of Dravidian Language ಮಹತ್ವದ ಕೃತಿಯನ್ನು ರಚಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಆರ್. ನರಸಿಂಹಾಚಾರ್ಯ, GS ಗಾಯಿ, ಅದೇ ರೀತಿ MM Narasimhaiah, next Bowles Block ಅಂತಕ್ಕಂತಹ ವ್ಯಕ್ತಿ. ಸೊ ಹಾಗಾದರೆ ಇಲ್ಲಿ ಸರಿಯಾದಂತಹ ಒಂದು ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಬೋಲ್ಸ್ ಬ್ಲಾಕ್ ಅಂತಕ್ಕಂತಹ ವ್ಯಕ್ತಿ The Grammatical Structure of Dravidian Language ಎಂಬ ಕೃತಿಯನ್ನು ಆತ ಬರೀತಾನೆ. ಸೊ ಸರಿಯಾದಂತಹ ಉತ್ತರ ಇದಾಗ್ತದೆ. ನೆಕ್ಸ್ಟು ಆರ್ ನರಸಿಂಹಾಚಾರ್ಯರು The History of Kannada Language ಎಂಬ ಕೃತಿಯನ್ನು ಬರೀತಾರೆ. ಅದೇ ರೀತಿ MM ನರಸಿಂಹಯ್ಯ ಅಂತಕ್ಕಂಥವ್ರು A Grammar of Oldest Kannada Inscription ಅಂತಕ್ಕಂತಹ ಕೃತಿಯನ್ನು ಅವರು ಬರೀತಾರೆ. ಅದೇ ರೀತಿ GS ಗಾಯಿ ಅವರು Historical Grammar of Old Kannada ಎಂಬ ಕೃತಿಯನ್ನು ಅವರು ಕೂಡ ರಚನೆ ಮಾಡ್ತಾರೆ. ಸೊ ಮುಂದುವರೆದಂತೆ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, K Kushalappa Gowda A Grammar of Kannada ಎಂಬ ಕೃತಿಯನ್ನು ಅವರು ಬರೀತಾರೆ. ಸೊ ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತವೆ. ಸೊ ಇವುಗಳನ್ನ ಪಾಯಿಂಟ್ ಮಾಡ್ತಾ ಹೋಗಿ. ಸೊ ಪ್ರಶ್ನೆ ಸಂಖ್ಯೆ 4, RC Hiremath ಅವರ ಸ್ಟ್ರಕ್ಚರ್ ಆಫ್ ಕನ್ನಡ ಕೃತಿಯನ್ನು ಯಾವಾಗ ರಚಿಸಿದರು ಅಂತೇಳಿ ಕೇಳ್ತಾ ಇದ್ದಾರೆ. 1963, ಅದೇ ರೀತಿ 1961, ನೆಕ್ಸ್ಟ್ 1965, ನೆಕ್ಸ್ಟು 1971 ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು 1961ರಲ್ಲಿ ಈ ಒಂದು ಕೃತಿಯನ್ನು ಅವರು ರಚನೆ ಮಾಡ್ತಾರೆ. ಸೊ ಇದು ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ನಾವಿಲ್ಲಿ ನೋಡ್ತಾ ಬಂದಾಗ 1951ರಲ್ಲಿ ರಾಯ ಧಾರವಾಡ್ಕರ್ ಅವರು ಕನ್ನಡ ಭಾಷಾಶಾಸ್ತ್ರ ಎಂಬ ಕೃತಿಯನ್ನು ಬರೀತಾರೆ. ಅದೇ ರೀತಿಯಾಗಿ ವಿಲಿಯಂ ಬ್ರೈಟ್ ಅಂತಕ್ಕಂಥವ್ರು And Outline of Colloquial Kannada ಅಂತಕ್ಕಂತಹ ಕೃತಿಯನ್ನು ಬರೀತಾರೆ. ನೆಕ್ಸ್ಟು ಹಾಮಾ ನಾಯಕ್ ಅವರು ಕನ್ನಡ ಲಿಟ್ರರಿ ಆ್ಯಂಡ್ ಕಲೋಕ್ವಿಯಲ್ ಅಂತಕ್ಕಂಥ ಕೃತಿಯನ್ನು ಅವರು ಬರೀತಾರೆ. ಸೊ ಹಾಗಾಗಿ ಆಧುನಿಕ ಭಾಷಾ ವಿಜ್ಞಾನದ ಕುರಿತು ರಚನೆಯಾದಂತಹ ಪ್ರಮುಖ ಕೃತಿಗಳ ಸಾಲಿಗೆ ಇವುಗಳು ಸೇರ್ತವೆ ಸ್ನೇಹಿತರೆ. ಸೊ ತುಂಬ ಇಂಪಾರ್ಟೆಂಟ್ ಆಗ್ತವೆ, ಇವುಗಳನ್ನು ಕೂಡ ಪಾಯಿಂಟ್ ಮಾಡ್ತಾ ಹೋಗಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 5, ಕನ್ನಡ ಸಾಮಾಜಿಕ ಉಪಭಾಷೆಗಳಲ್ಲಿ ಈ ಕೆಳಗಿನ ಯಾವುದು ತಪ್ಪಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಕನ್ನಡದ ಸಾಮಾಜಿಕ ಉಪಭಾಷೆಗಳಲ್ಲಿ ಈ ಕೆಳಗಿನ ಯಾವುದು ತಪ್ಪಾಗಿದೆ ಅಂತ ಕೇಳಿದರೆ, ಸೋಲಿಗ ಕನ್ನಡ, ದೀವರ ಕನ್ನಡ, ಅದೇ ರೀತಿ ಬಡಗ ಕನ್ನಡ, ನೆಕ್ಸ್ಟು ಹವ್ಯಕ ಕನ್ನಡ, ಅದೇ ರೀತಿ ಮೇಲಿನ ಎಲ್ಲವೂ ಸರಿ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ, ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗ್ತದೆ. ಸೊ ಹಾಗಾದರೆ ಪ್ರಮುಖವಾದಂತಹ ಸಾಮಾಜಿಕ ಉಪಭಾಷೆಗಳನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸೋಲಿಗ ಕನ್ನಡ, ದೀವರ ಕನ್ನಡ, ಬಡಗ ಕನ್ನಡ, ಅದೇ ರೀತಿ ಹವ್ಯಕ ಕನ್ನಡ, ನೆಕ್ಸ್ಟು ಬಂಟ ಕನ್ನಡ, ನೆಕ್ಸ್ಟು ಮುಸ್ಲಿಂ ಕನ್ನಡ, ನೆಕ್ಸ್ಟು ಕೊಡವ ಕನ್ನಡ, ಹಾಲಕ್ಕಿ ಕನ್ನಡ, ನೆಕ್ಸ್ಟು ಕೂಟ ಕನ್ನಡ, ಅದೇ ರೀತಿ ಕೊರವ ಅಥವಾ ಕೊರಚ ಕನ್ನಡ ಅಂತೇಳಿ, ನೆಕ್ಸ್ಟು ಗೌಡ ಕನ್ನಡ ಎಂಬ ಸಾಮಾಜಿಕ ಉಪಭಾಷೆಗಳನ್ನು ನಾವು ಕನ್ನಡದಲ್ಲಿ ನೋಡಲಿಕ್ಕೆ ಸಿಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಏನಾದರೂ ಪ್ರಶ್ನೆ, ಸೊ ಸಾಮಾಜಿಕ ಉಪಭಾಷೆಗಳ ಬಗ್ಗೆ ಏನಾದರೂ ಪ್ರಶ್ನೆ ಬಂದಾಗ ಸೊ ಇವುಗಳೆಲ್ಲವೂ ಕೂಡ ತಮಗೆ ಗೊತ್ತಿರಬೇಕಾಗ್ತದೆ. ಸೊ ಇದಿಷ್ಟು ಈ ದಿನದ ಪ್ರಮುಖವಾದಂತಹ ಪ್ರಶ್ನೆಗಳಾಗ್ತವೆ. ಸೊ ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.